ಕೊಣ್ಣೂರು ಮಾಕುಟ್ಟ ಸಂಪರ್ಕದ 91ನೇ ರಾಜ್ಯ ಹೆದ್ದಾರಿಗೆ ಕಾಯಕಲ್ಪ ನೀಡಲಾಗುತ್ತಿದೆ. ಈ ಮಾರ್ಗದಲ್ಲಿ ಬರುವ ಕುಶಾಲನಗರದಿಂದ ಕೂಡಿಗೆವರೆಗೆ ಆಯ್ದ ಭಾಗಗಳಲ್ಲಿ ಮರು ಡಾಮರೀಕರಣ, ಸಣ್ಣ ಪ್ರಮಾಣದ ಮೋರಿ ನಿರ್ಮಾಣಕ್ಕೆ 4.50 ಕೋಟಿ ವೆಚ್ಚದ ಕಾಮಗಾರಿ ನಡೆಸಲಾಗುತ್ತಿದೆ. ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಭೂಮಿ ಪೂಜೆ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಪೂರಕ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದೆ ಎಂದರು. ಮೂಲಭೂತ ಸೌಕರ್ಯಗಳ ಜೊತೆಗೆ ಅಭಿವೃದ್ಧಿ ಕಾರ್ಯ ಕೈಗೆತ್ತಿಕೊಳ್ಳಲಾಗುತ್ತಿದ್ದು, ಕೂಡಿಗೆ ಕುಶಾಲನಗರ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚುತ್ತಿರುವುದರಿಂದ ಪಿಡಬ್ಲ್ಯೂಡಿ ವತಿಯಿಂದ 4.50 ಕೋಟಿ ವೆಚ್ಚದಲ್ಲಿ ರಸ್ತೆಗೆ ಕಾಯಕಲ್ಪ ನೀಡಲಾಗುತ್ತಿದೆ ಎಂದರು. ಗುಣಮಟ್ಟದ ಕಾಮಗಾರಿಗೆ ಸೂಚನೆ ನೀಡಲಾಗಿದೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಎಸ್ಪೆಷಲಿ ಈ ಸ್ಟ್ರೆಚು ಸಿರಂಗಲದಿಂದ ನಮ್ಮ ಕೂಡಿಗೆ ತಲುಪಕಂಟ ಒಂದು ಸ್ವಲ್ಪ ರೋಡ್ ಸಮಾಧಾನ ಇದೆ. ಕೂಡಿಗೆ ಟು ಕುಶಾಲನಗರ ಒಂದು ಸ್ವಲ್ಪ ಹದಗೆಟ್ಟಂತ ಪರಿಸ್ಥಿತಿ, ನಿರಂತರವಾಗಿ ಗುಂಡಿ ಮುಚ್ಚಬೇಕು, ಅಲ್ಲಿ ಒಂದು ಡೆಕ್ಕಿಂದ ನೀರು ಯಾವಾಗಲೂ ನಿರಂತರವಾಗಿ ಬರ್ತಿತ್ತು. ಅದಕ್ಕೋಸ್ಕರ ಈ ಗುರ್ತು ಮಾಡಿಸಿ ನನಗೆ ಗೊತ್ತಿರಂಗೆ ಆ ಸಾಯಿ ಬಡಾವಣೆ ಜಂಕ್ಷನ್ ಇದೆಯಲ್ಲ, ಅಲ್ಲೂ ಜಾಸ್ತಿ ರೋಡ್ ಕೆಟ್ಟೋಯ್ತಿತ್ತು. ಇದೆಲ್ಲಾನು ಕವರ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಆ ವಿಚಾರದಲ್ಲಿ ನಾನು ಒಂದಂತೂ ನಾನು ಕೇಳ್ಕೊತೀನಿ, ಏಕೆ ಅಂತಂದ್ರೆ ನಮ್ಮಲ್ಲಿ ಈ ಅಮೃತ್ 2 ಯೋಜನೆನು ಈ ಲೈನ್ ಮೇಲೆ ತಗೊಂಡಿದ್ದಾರೆ ಈ ಸೈಡಿಗೆ. ಅವ್ರ ಕಾಮಗಾರಿ ಮುಗ್ದೈತೋ ಇಲ್ವೋ ಅಂತ ನನ್ಗೆ ಗೊತ್ತಿಲ್ಲ. ಈ ಭಾಗದ ಕಾಮಗಾರಿಗಳಿಗೆ ದಯವಿಟ್ಟು ಮಾಡಿದ್ರಾ ಮುಚ್ಚವ್ರ? ಯಾಕಂದ್ರೆ ಏನಾಗುತ್ತೆ ಅಂತಂದ್ರೆ ನೀವು ಮಾಡಾದ್ಮೇಲೆ ಇನ್ನೊಂದ್ಸಲಿ ಅಗೆ ಯಾಕೆ ಅಂತ ನಾನು ಸುಮ್ಮನಾಗೋದಿಲ್ಲ. ಯಾಕೆ ಅಂತಂದ್ರೆ ಒಂದ್ಸಲಿ ರೋಡ್ ಮಾಡೋಂಥ ಸಂದರ್ಭದಲ್ಲಿ ಇನ್ನೊಂದ್ಸಲಿ ಪೈಪ್ ಲೈನ್ ಗೀಪ್ ಲೈನ್ ಏನ್ ಮಾಡಿಸ್ಬೇಕು ಈಗಲೇ ಮಾಡಿಸ್ಕೊಳ್ಳಿ. ಪಂಚಾಯತಿ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಎರಡು ಪಂಚಾಯತಿ ಬರ್ತದೆ ಇಲ್ಲಿ, ಕೂಡಿಗೆನೂ ಬರ್ತದೆ, ಕೂಡುಮಂಗ್ಳೂರು ಬರ್ತದೆ, ಆಮೇಲೆ ಮುಳ್ಸೋಗೆ ಟೌನಿಗೆ ಸೇರ್ತದೆ. ನಿಮ್ ಮೂರ್ ಭಾಗದಲ್ಲಿ ಏನಾದ್ರೆ ಪೈಪ್ ಲೈನ್ ಈ ಕಡೆಯಿಂದ ಆ ಕಡೆಗೆ ಹಾಕ್ಬೇಕು ಅಂತ ಸಂದರ್ಭದಲ್ಲಿ ಈಗಲೇ ಗುರ್ಸಾಕಿ ಮಾಡ್ಬಿಡಿ. ಆಮೇಲೆ ಏನಾದ್ರೆ ಬಂದಂತ ಸಂದರ್ಭದಲ್ಲಿ PWD ಅವರು ನಮಗೆ ರೋಡ್ ಕಟಿಂಗ್ ಗಿಟಿಂಗ್ ಅಂತ ಕೇಳಕ್ ಹೋಗ್ಬೇಡಿ. ಪಂಚಾಯತಿ ಅವ್ರಿಗೆ ನೀವು ಈಗಲೇ ನೋಟಿಸ್ ಕೊಡಿ. ಪೈಪ್ ಲೈನ್ಗಳು ಏನಾದ್ರು ಅವರೇ ಮಾಡಿಸ್ಕೋಬೇಕಂತ ಸಂದರ್ಭದಲ್ಲಿ ಆದಷ್ಟು ಬೇಗ ಈಗಲೇ ಜಾಗ ಎಲ್ಲಿ ಬೇಕು ಅಂತ ಪೈಪ್ ಲೈನ್ ಗುರ್ಸ್ಕೊಳ್ಳಿ. ಅಮೃತ್ 2 ಯೋಜನೆಯಲ್ಲಿ ಏನ್ ಮಾಡಿದ್ರೆ ನನ್ಗೆ ಗೊತ್ತಿರಂಗೆ ರೋಡಿಂದ ಹೊರಗಡೆನೆ ಮಾಡೋರೆ, ಅಂದ್ರೆ ಶೋಲ್ಡ್ರಿಂಗ್ ಅಲ್ಲಿ ಮಾಡೋರೆ. ನನಗೆ ಗೊತ್ತಿರಂಗೆ ಮಳೆ ಬಂದಿರೋದ್ರಿಂದ ನೀವೇನು ಸಿಮೆಂಟ್ ಕೆಲಸ, ಕಾಂಕ್ರೀಟ್ ಕೆಲಸ ಏನಿದೆ ಫಸ್ಟ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಡಾಂಬರು ಬಿಸಿಲಿದಂತ ನಂತರನೇ ಹಾಕಕ್ ಶುರು ಮಾಡಿ. ಕಾಂಟ್ರಾಕ್ಟರ್ ಅವಸರ ಮಾಡಿದ್ರು, ಇವ್ರು ಅವಸರ ಮಾಡಿದ್ರು ಅಂತ ಹೇಳಕ್ ಹೋಗ್ಬೇಡಿ. ದಯವಿಟ್ಟು ಕಾಮಗಾರಿ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಮಡಿಕೇರಿ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಶಾಸಕರು ತೊಡಗಿರುವ ಬಗ್ಗೆ ಸವಿವಿಸ್ತಾರ ಮಾಹಿತಿ ನೀಡಿದರು.
ಇಂಚಿಂಚು ಲೆಕ್ಕವನ್ನು ಕೂಡ ನಾವು ಈ ಕ್ಷೇತ್ರಕ್ಕೆ ಬಂದದನ್ನ ಕೊಡ್ತೀವಿ. ಅದ್ರಲ್ಲಿ ಒಂದು ತುಣುಕನ್ನ ನಿಮ್ಮ ಮುಂದೆ ಇವತ್ತು ಹೇಳ್ತೀವಿ. ನಾವು ಸುತ್ತಮುತ್ತ ಆಗಿರೋ ಕಾಮಗಾರಿಗಳನ್ನಷ್ಟೇ ನಿಮ್ಗೆ ಒಂದು ಹೇಳ್ತಾ ಹೋಗ್ತೀವಿ. ಸಿ, ಪ್ರತಿ ಗ್ರಾಮ ಪಂಚಾಯತಿಗೆ ಸರಿಸುಮಾರು 50 ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದೆ ನಮ್ದು. ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕನಿಷ್ಠ 1 ಕೋಟಿ ಅನುದಾನವನ್ನ ಕೇವಲ ರಸ್ತೆ ಕಾಮಗಾರಿಗೆ ನಾವು ಕೊಟ್ಟಿದ್ದೀವಿ.
ನಿಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯತಿ, ಕೂಡಿಗೆ ಗ್ರಾಮ ಪಂಚಾಯತಿಗೂ ಸೇರಿದಾಗೆ ಕುಶಾಲನಗರದ್ದು ಅದು ಬೇರೆ ಲೆಕ್ಕ, ಅದು 10 ಕೋಟಿ 20 ಕೋಟಿವರೆಗೆ ಆಗಿದೆ. ಸೊ ಕನಿಷ್ಠ ಒಂದೊಂದು ಕೋಟಿ ಕೊಟ್ಟಿದ್ವಿ. ಮೊನ್ನೆ ಮೊನ್ನೆ 40 ಲಕ್ಷ ರೂಪಾಯಿಗಳಿಗೆ ಒಂದು ಪ್ಯಾಕೇಜ್ಗೆ ನಾವು ಗುದ್ದಲಿ ಪೂಜೆಯನ್ನು ಮಾಡಿದ್ವಿ. ಅದಕ್ಕೂ ಮುಂಚೆ ಒಂದು 25 ಲಕ್ಷವನ್ನು ಕೊಟ್ಟಿದ್ವಿ. ಈಗ ಮೊನ್ನೆ ಕೂಡ ಒಂದು ಇದರಲ್ಲಿ 50-54ನಲ್ಲಿ ಪುನಃ ಕೆಲವು ಪಂಚಾಯತಿಗಳಿಗೆ 20 ಲಕ್ಷ 25 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದೀವಿ. ಇವತ್ತು ಕೂಡುಮಂಗಳೂರು ಪಂಚಾಯತಿಗೂ ಕೂಡ ಇನ್ನೂ 25 ಲಕ್ಷ ರೂಪಾಯಿಗಳ ಕಾಮಗಾರಿ ಬಿಡುಗಡೆ ಆಗಿದೆ. ಅದು ಇನ್ನೂ ಗುದ್ದಲಿ ಪೂಜೆ ಆಗಬೇಕಾಗಿದೆ. ಸೊ ನಮ್ಮ ಸುವರ್ಣ ಗ್ರಾಮಕ್ಕೆ ಮಂತರಗೌಡರನ್ನು ಖುದ್ದು ಭೇಟಿ ಮಾಡಿ ಅಲ್ಲಿಗೆ ಈಗಾಗಲೇ 25 ಲಕ್ಷ ರೂಪಾಯಿಗಳು ಬಿಡುಗಡೆ ಆಗಿದೆ. ಅವರ ಬೇಡಿಕೆ 50 ಕೋಟಿ 50 ಲಕ್ಷ ಇದೆ. ಅದನ್ನು ಕೂಡ ಕೊಟ್ಟು ಅದನ್ನ ಇವತ್ತು ಮಧ್ಯಾಹ್ನ ಇಂಜಿನಿಯರ್ ಬರ್ತಾ ಇದ್ದಾರೆ, ಎಸ್ಟಿಮೇಟ್ ಆಗ್ತಾ ಇದೆ ಲೋಕೇಶ್ ಅಣ್ಣ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಇದು ಗ್ರಾಮಕ್ಕೆ. ಹಾಗಾಗಿ ಮಾನ್ಯ ಶಾಸಕರು ಕೇಳ್ಕೊಳ್ಳೋದು ಇನ್ನು 25 ಕೋಟಿ ಮೂಲಕ ಅದು 50 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅವರು. ಸೊ ಈ ಒಂದು ಗ್ರಾಮಕ್ಕೇನೆ ಸರಿಸುಮಾರು 2 ಕೋಟಿ ಅನುದಾನವನ್ನು ನಾವು ಕೊಡ್ತಾ ಇದ್ದೇವೆ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಇರಿಗೇಷನ್ಗೆ ನಾವು 60 ಕೋಟಿ ಅನುದಾನವನ್ನು ನಾಲೆಗಳ ದುರಸ್ತೀಕರಣಕ್ಕೆ ಸುಧಾರಣೆಗೆ ನಾವು ತಂದಿದ್ದೇವೆ ಇಲ್ಲಿಂದ ಸಿರಂಗಾಲದವರೆಗೆ. ಸೊ ನಮ್ಮ ಬ್ರಿಡ್ಜ್ ಏನಿದೆ, ಆರಂಗಿ ಬ್ರಿಡ್ಜ್ ಏನಿದೆ, ಅದು ಯಾವಾಗ ಮಳೆಗಾಲದಲ್ಲಿ ಮುಳುಗಡೆ ಆಗ್ತಾ ಇತ್ತು. ಆ ಮುಳುಗಡೆ ಆಗುವಂಥ ಬ್ರಿಡ್ಜನ್ನು ಎತ್ತರಗೊಳಿಸಿ ಅದನ್ನು ಸೌಂದರ್ಯೀಕರಣಗೊಳಿಸಿ ಅಲ್ಲಿಂದ ಒಂದು ವ್ಯೂ ಮಾಡಬೇಕು. ಸೊ ಅಲ್ಲಿನ ಮಳೆ ಬೀಳುವ ಇದು ಏನು ನೀರು ಧುಮುಕ್ತದೆ ನೀರು ಬೀಳ್ಬೇಕಾದ್ರೆ ಅದನ್ನು ನೋಡುವ ರೀತಿಯಲ್ಲಿ ಎರಡು ರೀತಿಯಲ್ಲೂ ಕೂಡ ಅದು ಅನುಕೂಲ ಆಗಬೇಕು. ಎರಡು ಉದ್ದೇಶಗಳನ್ನ ಅದು ಈಡೇರಿಸುವ ರೀತಿಯಲ್ಲಿ ಬ್ರಿಡ್ಜ್ ಕಮ್ ಅದನ್ನು ವೀಕ್ಷಣೆ ಮಾಡುವ ದೃಷ್ಟಿಯಲ್ಲಿ ಗೋಪುರ ರೀತಿಯಲ್ಲಿ ಒಂದು ವಿನ್ಯಾಸಗೊಳಿಸಿ ಅದಕ್ಕೂ ಕೂಡ.
ಈ ಸಂದರ್ಭ ಕುಶಾಲನಗರ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು, ಕೂಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಟಿಪಿ ಹಮೀದ್, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಪಿಡಿಒ ಸಂತೋಷ್, ಮಾಜಿ ಅಧ್ಯಕ್ಷ ಕೆವಿ ಸಣ್ಣಪ್ಪ, ಸದಸ್ಯರಾದ ಸುರೇಶ್, ಸಾಗರ್, ಈರಪ್ಪ, ಪಿಡಬ್ಲ್ಯೂಡಿ ಇಂಜಿನಿಯರ್ ವೆಂಕಟೇಶ್ ನಾಯಕ್ ಮತ್ತಿತರರು ಹಾಜರಿದ್ದರು.